ಓ ಬರವಣ.
ಯಾರ್ದು?
ನಮ್ದೇ ಅಣ್ಣ.
ಹೌದಾ?
ಅಣ್ಣ ಹೇಳ್ದಣ್ಣ.
ಎಲ್ಲಪ್ಪ.
ಆರಾಮಲ್ಲ?
ಯಾರಪ್ಪ?
ಹ್ಞೂ.
ಹಿಂಡ್ತದ?
ಅಣ್ಣ ಹಿಂಡ್ತದೆ.
ಹ್ಞೂ.
ಅಣ್ಣ.
ಬರ್ರಿ ಆಯ್ತು ನೋಡಿ, ಎಷ್ಟು ಹಿಂಡ್ತಲ್ಲ?
ಅಣ್ಣ ಒಂದೆರಡು ಚರಿಗೆ ಹಿಂಡುತ್ತಾನೆ.
ಹೌದಾ?
ಹ್ಞೂ.
ಕೊಡ್ತೀರಾ ನಮ್ಗೆ?
ಅಣ್ಣ.
ಕೊಡ್ತೀರಾ ನಮ್ಗೆ?
ಅಣ್ಣ ಕೊಡ್ತೀವಣ್ಣ, ನಮ್ಮ ಬಾಬಾರಿ ಕೇಳ್ಬೇಕಣ್ಣ ಇನ್ನ.
ಹೌದಾ?
ಅಣ್ಣ ಅದೇ ಅಣ್ಣ, ಭಾಳ ದಿನ ಇದ್ದಾರ ಪಿಕ್ಚರ್ ಕರ ಹೋಗ್ಬರಮ್ಮ ಅಣ್ಣ.
ಎಲ್ಲಿಗೆ?
ಪಿಕ್ಚರ್ ಕಣ.
ರೊಕ್ಕ ಬೇಕಲ್ಲೇ.
ಅಣ್ಣ ನೋಡು ಅಣ್ಣ, ಹೆಂಗ್ರ ಮಾಡು.
ಇದು ಮಾರ್ಬಿಡಂಬ.
ಏ ಬ್ಯಾಡ ಅಣ್ಣ ನಮ್ಮ.
ನಿದ್ರ ಬಂದ ಬಾರೋ ಬಾಯ್ಲಿ.
ಏನದು?
ಇಲ್ಲಿ ಹೊಂಟಿ ಈ ಕಡೆ?
ಮತ್ತೆ ಮನೆ ಹೊಂಟಿದ್ನೆ.
ಹೌದಾ?
ಹಾ.
ನಿಂದೇನ ಇದು ಆಗಿಲ್ಲತ್ತಲ್ಲೋ ಮಾರ್ರೆ?
ಏನು?
ಫಸ್ಟ್ ನೈಟ.
ಅಷ್ಟೇಟ್ ಆಗಿಲ್ಲ.
ಮತ್ತೆ ಹ್ಯಾಂಗ ಮಾಡ ಮತ್ತೆ?
ಇವತ್ತು ಮಾಡ್ಕೋಬೇಕಂತ ಮಾಡೇನಿ.
ತಿರುಗಿ ನಿನ್ನ ಜೊತೆ ಮದುವೆ ಹೋದ್ರೆ ನಾಲ್ಕು ನಾಲ್ಕು ಹಡದ್ರಪ್ಪ.
ಹಡ್ದಾರ್ ಕರೆ, ಏನು ಮಾಡಪ್ಪ?
ಹಡಿಬೇಕಪ್ಪ ನೀನು.
ಇವತ್ತು ಮಾಡ್ಕೋಬೇಕಂತ ಮಾಡೇನಿ.
ಏನು ಫಸ್ಟ್ ನೈಟ?
ಹ್ಞೂ.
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 ಮದುವೆ ಆಗಿ ಮುದುಕ ಆದ್ಮ್ಯಾಗ ಮಾಡ್ತಾನೆ ನೀವು ಫಸ್ಟ್ ನೈಟ್.
ಹ್ಯಾಂಗೋ ಏನಪ್ಪ ನೀನು?
ಮತ್ತು ನಮ್ ಏನು ಸರಿ ಇಲ್ಲ ಮರ, ಏನು ಒಟ ಒಟ ಒದ್ರ ಬಿಡ್ತೈತಿ.
ನೀ ಮಾಡ್ಬೇಕಪ್ಪ.
ಚೀರಾಕತ್ ಬಿಡ್ತಾ.
ಒಳಚಿಲ್ಕದಿಲ್ಲ ಮನ್ಯಾಗ?
ಐತಿ.
ಹಾಕೋಬೇಕು.
ಹೈಟ್ ಐತಿ, ಅದನ್ನು ಹಾಕಿರ್ತಾನೆ.
ಹಾಂ.
ಆದ್ರೂ ಚೀರ್ತಾಪ, ಹಾಕಾಕತ್ತ ಹೋಗಿರ್ತಾನೆ, ಅವಾಗ ಚೀರ್ ಬಿಡ್ತಾಳ.
ಏ ನೀ ಕೇಳ ಮರೆ.
ಗಪ್ಪಾಗತ್ತೆ ಹೇಳ್ಬೇಕು, ಹೇಳ್ಬೇಕಪ್ಪ.
ಗಪ್ಪ ಆಗಂತ ಹೇಳ್ತಾನ, ನಾನು ಹಂಗ ಹೇಳ್ತಾನೆ.
ಏನು ದೊಡ್ಡ ಈಸಿ ಅದು, ನಾ ಹೇಳ್ದಾಗ ಮಾಡಿಬಿಡು. ಹಾಂ.
ಹಾ.
ಏ ದೋಸ್ತ ಬಾಯ್ಲಿ.
ಅಣ್ಣ.
ಹಾಂ ತಮ್ಮಲ್ಲಿ ಹೋಗು, ಹೋತಮ್ಮ ಹೋಗು.
ಎಲ್ಲಿ ಕಳ್ಸಿದ್ವಣ್ಣ?
ಜಲ್ದಿ ತಮ್ಮಲ್ಲೇ.
ಆಯ್ತಣ್ಣ.
ಏನ್ ತರ ಕಳ್ಸಿದ್ವ ಮರೆ ಅವಂಗ?
ಒಂದೇನೋ ಥರ ಕಳ್ಸಿ ನಿಂದ್ರು. ಅಲ್ಲ ಫಸ್ಟ್ ಟೈಮ್ ಮಾಡ್ಕೊಂಬಿಡಲ್ಲ ಜಲ್ದಿ.
ಹೌದಾ?
ನೋಡ್ತೀರಿ ನೀನು ಹೊಟ್ಟಿ ಪಟ್ಟಿ ಬಿಟ್ಟು. ನೀ ಅಲ್ಲ, ನೀ ಹೊಟ್ಟಿ ಬಿಡ್ತಾರೆ, ನೀನು ಹೆಂಡತಿ ಹೊಟ್ಟಿ ಬಿಡು ಸ್ವಲ್ಪ.
ಮತ್ ಇವತ್ತು ಮಾಡ್ಕೋಬೇಕಂತ ಮಾಡಿದ್ನೆ. ಏನ್ ಮತ್ತೇನ್ ಮಾಡುದು?
ತಿರುಗ ನೋಡಿದು ನಾಲ್ಕು ನಾಲ್ಕು ಮರಿ ಹಿಡಿತಿದ್ದು.
ಹೌದಾ?
ಮಟನ್ ತಿಂತಿಲ್ಲ?
ತಿಂತಾನಲ್ಲ.
ಆಡಿಂದ.
ಹಾ, ಆಡಿದ್ ಭಾಳ ಇಷ್ಟ ರೂಪ ನಂಗ.
ದೇವ್ರಿಗೆ ಹೊಂಟಿ ಬ್ಯಾಟಿಂಗ್ ಮಾಡಕ್ಕೆ.
ಹೌದಾ?
ಹಾಂ.
ನಂಗೆ ಕರಿತಿಲ್ಲ ಮತ್ತ?
ಮತ್ತು ನೀ ಅದೇ ನೀ ಫಸ್ಟ್ ನೋಡಕ್ಕೆ ನಾನು ಕರಿತಿಲ್ಲ.
ನಿನ್ನ ಯಾಕೆ ಕರಿಬೇಕು ಅಣ್ಣ?
ಮತ್ತು ನಾವು ದೇವ್ರು ಮಾಡಕ್ಕೆ ಕರಿತೀವಪ್ಪ.
ಇದು ಬೇರೆದು, ಅದ್ ಬೇರೆ.
ನಾ ಇರ್ತೈತೆ ಅದಕ್ಕೇನಾಗುತ್ತೆ, ನೀ ಹೆಂಗೂ ನೀ ಮಾಡಲ್ಲ.
ಹ್ಞೂ, ಅದಕ್ಕೆ ನಡೀತಿತ್ತು.
ನಾನು ನಿಂಗೆ ಹೇಳ್ಕೊಡ್ತೀನೋ.
ಏನು ಹೇಳ್ಕೊಡ್ತೀನಿ ಗೊತ್ತದ ನನಗೂ ಗೊತ್ತದ.
ಅದೇ ಹೂವಪ್ಪ ಹಾಕ್ಸ್.
ಏ, ಯಾವಾಗ ಬರ್ತಾನ ನೋಡ.
ಬರ್ತಾ ಅಂದ್ರೆ ಬರ್ತಿ?
ಎಲ್ಲಿ?
ಬ್ಯಾಟಿಗೆ.
ಬರ್ತೇನೆ.
5,000 ರೂಪಾಯಿ ಆಗುತ್ತೆ ನಾವು.
5,000?
ಹೌದು, ಮತ್ತು ಮಟನ್ ಎಡ್ ತುಟ್ಟಿದಪ್ಪ ನಿನಗೆ ಹಂಗೆ ಹಂಗೆ ಕೊಡ್ಕೊಡ್ಬೇಕಲ್ಲ ಊಟಕ್ಕೆ.
ಈ ಆಡನ ಬರ್ತೈತಲ್ಲ 5,000ದಾಗ.
ಇದು 4 ವರ್ಷ ಆಯ್ತಪ್ಪ ಇದು ದೇವ್ರಿಗೆ ಬಿಟ್ಟು.
ಹಾಂ. 5,000 ಅಂದ್ರೆ ಭಾಳ ಆಕದ.
ಹೌದು, ಕೊಡ್ತಿಲ್ಲ.
ಆಗೋದಿಲ್ಪ 5,000 ಅಂತ.
ಹಂಗಾರೆ ಆಗೋದ ಮತ್ತೆ ನಿನ್ನ ಮಕ್ಕಳಾಗಲ್ಲ ನಾಳೆ.
ಅಕ್ಕದು.
ಆಡಿದ ಮಟನ್ ತಿನ್ಲಿ ಮಕ್ಳಕ್ಕ ಜಲ್ದಿ.
ಎಲ್ಲಿ ಹಾಕದ? ಆಕಿಗೆ ತಿನ್ನಿಸ್ಬೇಕ.
ಆಕಿ ಏನು ತಿನ್ನಿಸ್ತೀನಿ, ನೀ ತಿನ್ನ ಮಗನೇ ಮೊದಲ.
ಹೌದಾ?
ಹಾಂ.
ನೋಡಂತ, ನಾನು ತಿಂತೇನೆ.
ಕೊಡ್ತೀಯ ಅಂದ್ರೆ ಅವ್ನ್ಗೆ ಔಷಧ ತರಿಸ್ತೀನಿ, ಕೊಡ್ತೀನಿ.
ನೋಡಂತ ಆಮೇಲೆ.
ಹಾಂ.
ಕೊಡ್ತೇನೆ ಆಮೇಲೆ ನೋಡೋಣ.
ಹೌದಾ?
ಹ್ಞೂ, ತರ್ಸಿ ಅವ್ನ ಕಡೆಯಿಂದ.
ಬರ್ತಾ ಅಂದ್ರ.
ಈಗ ಅಣ್ಣ ತಂದೆ ನೋಡು.
ತಂದೆ?
ಅಣ್ಣ.
ಪೂಜೆ ಮಾಡಿಸಿಲ್ಲ?
ಹಾಂ ಅಣ್ಣ.
ಕರೆಯಪ್ಪ.
ಹ್ಞೂ ಅಣ್ಣ, ಕರಿ.
ಮಂತ್ರ ಹಾಕಿಂದಿಲ್ಲ?
ಹ್ಞೂ.
ಈಗ ಆಯ್ತು, ಇದನ್ನ ತೊಗೊಂಡೋಗಿ ಕರಿ ಆಯ್ಲ ಅನ್ಕೋತ ಹಾಡಾಡ್ಕೋತ ಹೋಗು.
ಹಾ.
ನಿಂದು ಫಸ್ಟ್ ನೈಟ್ ಫಿಕ್ಸ್ ಹಾಕೋದ್ ನೋಡಿ ಇವತ್ತು.
ಇವತ್ತಾ?
ಇವತ್ತು ಹಾಕೋದ್ ನೋಡು.
ಹ್ಞೂ ಅಣ್ಣ.
ಈ ಸದ್ದ ಹಾಕಂತ ಹಂಗತ್ರ.
ನೀನು ಡೌಟ್ ಇದೆ ಬಂದು ನೋಡ್ತೀವಿ ಇವತ್ತು ನಾವು ಇಬ್ಬರು ಕಿಟಕಿಯಾಗ.
ಎದಕ್ ಬರ್ತೀಯ?
ಅದೇ ಫಸ್ಟ್ ನೈಟ್ ಆಗುತ್ತಿಲ್ಲ ಅಂತೇಳಿ.
ಎದಕ್ ಬರ್ತೀನಿ? ಏನು ಹಂಗೆ ಬರಬಾರ್ದ ನೋಡಾಕದ.
ಅದೇ ನಿಂದು ಫಸ್ಟ್ ನೈಟು. ಆಯ್ತಾಯ್ತು, ಹೋಗೋಗು.
ನಾವ್ ಹಾಕ್ಯಂತ ಹಂಗತ್ರ.
ಈಗ ಬರ್ತೀನಿ ಮತ್ತೆ ಬ್ಯಾಟಿಗೆ.
ಬರ್ತೇನೆ.
5,000 ರೂಪಾಯಿ ಪೋ, ನೆನ್ಪಿಟ್ಕೋ.
ಹಾ, ನೋಡಂತ.
ಹಾಂ ಆಯ್ತು ಹೋಗು.
ಹಾ. ಹಾ.
ನಡಿ ಹೋಗ್ ನಡಿ.
ಎಲ್ಲಿಗೆ?
5,000 ರೂಪಾಯಿ ಕೊಡ್ತಾನಂತ, ಪಿಕ್ಚರ್ ಕೊಂಬತ್ತ ನಡಿ ಬಾ ತೊಂಬಂದ್.
ಹಾಂ.
ಜೀನ ದುನಿಯೋಳೆ ಮೀನ ಕಣ್ಣೋಳೆ ಸುಬಗ ಯಪ್ಪು ಗಂಟು ಕಾಣಿಸಿಲ್ಲ ಮರ, ಯಾರಿಗಾರ ಗಂಟು ಕಾಣಿಸ್ಲಿಲ್ಲಪ್ಪ. ಯಪ್ಪ, ಜೇನ ದುನಿಯೋಳೆ ಮೀನ ಕಣ್ಣೋಳೆ ಸುಬಗ ಮೈ ತುಂಬಿದೆ ಹಂಸ ನಡಿಯೋಳೆ. ಬೇಬಿ, ಏ ಎಲ್ಲಿ ಬೇಬಿ? ಬೇಬಿ ಬೇಬಿ ಕರಿಯ, I love you ಕರಿ ಮೋಡ ಮೇಲಾನೆ.
ಏ ಅಟ್ಯಾಕ್ ಚೇರಾಕತ್ತೀವಿ?
ಏನು ಚಿರತನ ಬೇಬಿ?
ಹಾ,
ನಿಂಗೊಂದು ಗಿಫ್ಟ್ ತಂದನ ಬೇಬಿನ.
ಗಿಫ್ಟಾ?
ಹಾ.
ಅದೇನ್ ಗಿಫ್ಟ್ ತೋರ್ಸು.
ನಿಂಗೆ ಎತ್ತು ತೋರಿಸ್ಲಿ, ಹಂಗ ತೋರಿಸ್ಲೆ ನನಗ?
ಎತ್ತು ತೋರಿಸ್ತಿ?
ಮತ್ತ ನೀ ಚಪ್ಪಲಿ ಹೊಡೆದ್ರ ನನಗ ಮುತ್ತು ಕೊಟ್ಟಂಗಕ್ಕದ.
ಚಪ್ಪಲೇ ಹೊಡ್ದ ನಿನಗ. ಏನು ನಮ್ಮ ಮನೆಯವ್ರು ಎಷ್ಟು ಬೈತಾರ ನೋವಪ್ಪ ಅಂದ್ರು ನಿಂಗೆ ಬುದ್ಧಿನೇ ಬರ್ಲಲ್ಲ.
ಯಾಕ?
ಇಲ್ಲ, 4 ವರ್ಷ ಆಯ್ತು ಒಂದು ಹುಳ ಕಾಣಲ್ಲ, ನೀ ಬರೇ ಹಾಡಾಡ್ಕೋತ ಓಣಿ ಓಣಿ ತಿರುಗಾಡ್ತಿ. ಬರೀ ನನ್ನ ಮುಂದೆ ಏನು ಅಷ್ಟೇ ಬರೀ ಹಾಡಕ್ಕಿದ್ದೇನು?
ಇಲ್ಲ ಬೇಬಿ, ಸ್ವಲ್ಪ ಲೇಟ್ ಆಗತ್ ಬೇಬಿ.
ಏನ್ ಲೇಟ್ ಹಾಕದ?
ಈಗ ಗಿಫ್ಟ್ ತೋರ್ಸ್ಲೇ ಬೇಡ ನಿಂಗ.
ಯಾರು ಆ ಗಿಫ್ಟ್ ನಿನ್ ಬಲೆ ಇಟ್ಕೋ.
ಯಾ ತೋರ್ಸ್ತೀನಿ ತೋ ಬೇಬಿ, ಇದು ಇಂಪಾರ್ಟೆಂಟ್ ಬ್ಯೂಟಿ ಅದ. I love you baby.
ಅಯ್ಯೋ ನಿನ್ನ I love you ಮತ್ತೆ ಹಾತ್ರ ಎರಡು ಚಾಪಿ ಸಾಲಲ್ಲ, ಒಂದು ಹೂವು ಸಾಲ್ತದೆ ನಮಗ.
ಇದ್ರ ಫಸ್ಟ್ ನೈಟ್ ಮಾಡ್ಕೊ ಬೇಬಿ, ಹರಿಬೇಡ. ಹರಿದಲ್ ಬೇಬಿ, ಫಸ್ಟ್ ನೈಟ್ ಮಾಡ್ಕೋಬೇಕಂತ
ನಾ ಇಟ್ಕೋ ನಿನ್ ಫಸ್ಟ್ ನೈಟ್.
ಯಪ್ಪ, ಹರ್ದ್ಲಲ್ಲ ಮರ ಈಕೆ. ಎದಕ್ಕೆ ಹರ್ದ್ ಬೇಬಿ? ಅದನ್ನ ಫಸ್ಟ್ ನೈಟ್ ಮಾಡ್ಕೋಬೇಕಂತ ಅಂದಿದ್ ನಾನ.
ನೀ ಏನು ಫಸ್ಟ್ ನೈಟ್ ಮಾಡ್ಕೊಂಡ್ರಿಲ್ಲ, ಲಾಸ್ಟ್ ನೈಟ್ ಮಾಡ್ಕೊಂಡ್ರಿ ಬಿ ಏನು ನಿನ್ನ ಕೈಲಿ ಆಗಲ್ಲ. ಸುಮ್ಮ ಯಾಕಟ್ಟ ಹಾಡಾಡ್ಕೊ ತಿರುಗಾಡ್ತಿ? ನನ್ನ ಮುಂದೆ ಬಿಲ್ಡಪ್ ಕೊಟ್ಟಂಗ ಮತ್ತಾರ ಒಂದು ಕುಡ್ಲಕ್ಕೆ ಹೋಗ್ಬೇಡ.
ಅಕ್ಕದ್ ಸ್ವಲ್ಪ ತಡಿಬೇಕಟ್ಟ.
ಏನು ತಡ್ಕೋಕಿಲ್ಲ.
ಯಪ್ಪ, ಮತ್ತೆ
ನೋಡು, ಆತದಂದ್ರ ಆತದನು, ಇಲ್ಲಂದ್ರ ಇಲ್ಲನು. ಹೇಳ್ತೀನಿ, ಈ ಇಷ್ಟು ದಿವ್ಸ ಗಪ್ ಕೂತೀನಿ, ಈ ವರ್ಷ ತುಂಬಟಿ ನನ್ನ ಕೈಯ ಮಗು ಇರಬೇಕು.
ಅಕ್ಕದ್ ಮತ್ತೆ ಲೇಟ್ ಆಗ್ಬೇಕಲ್ಲ ಬೇಬಿ. ಆತ, ಲೇಟ್ ಆಕ ಸ್ವಲ್ಪ.
ನೀ ಲೇಟ್ ಆತ ಲೇಟ್ ಆತ ಅಂದೆ ಅನ್ಕೋ, ನಾ ಯಾವನ್ ಜೊತೆ ಓಡ್ ಹೋಗ್ಬಿಡ್ತೀನಿ. ತಗೋ. ಬರೇ ಅಳೋದಾಯ್ತು, ಏನು ಕಿಶಕ್ಕಾಗಲ್ಲ. ಏನ್ ಅಳ್ತಿ?
ಮತ್ತೆ ತಡ್ಕೆ.
ನಡಿ.
ದೋಸ್ತ ದೋಸ್ತ ಇದು ನಿಮ್ಮ ಯಜಮಾನ್ರಿ ಇಲ್ರಿ?
ಯಜಮಾನ್ರೆ? ಹಾಂ, ಒಳಗೆ ಹರ ಕರಿತೀನಿನ್ರಿ. ರೀ ಬರ್ರಿ, ಇಲ್ಲಿ ಯಾರೋ ಹೊರಗೆ ಬಂದಾರ. ಏ ಬಾರ ಹೊಸ ನನ್ನ ಹಾಟೆ.
ಏ ಎದಕ್ ಕೊಟ್ಟ ಹೊಟ್ಟ ಅಂತಿ?
ಅಲ್ಲಿ ಯಾರೋ ಬಂದಾರ ನೋಡ್ರಿ ನಿಮ್ಮ ದೋಸ್ತರು, ಕಲ್ ನೋಡಿ ನಿಂತಾರ ನೋಡ್ರಿ ಅವ್ರು.
ಯಾರು ಬಂದಾರ? ಏ ನಮ್ಮ ದೋಸ್ತವ, ನೀ ನಡಿ, ನೀ ಒಳಗ ನಡಿ ಒಳಗ. ಏ ಬಂದೇನ ಬಾಳ್ತದೇನು ಬಂದ?
ನೀ ಏನು ಮನೆ ಮನೆ ಮುಂದೆ ನಿಂತರು ಕಿಮ್ಮತ್ ಕೊಡಲ್ಲ.
ಏನಿಲ್ಲ, ಏನು ಬಾ ಒಳಗೆ ಮತ್ತ.
ನೋಡಿ ಮತ್ತೆ.
ಬಾ.
ಆಗ್ಯದಿಲ್ಲ?
ಇನ್ನೂ ಇಲ್ಲೋ.
ಇನ್ನೂ ಇಲ್ಲ?
ಹ್ಞೂ.
ಬಾಬಾ, ನಾ ಮಾಡ್ತೀನಿ ಬಾ.
ಬಾ ಬಾ ದೋಸ್ತ. ಓಯ್ ಸೌಕಾರ, ಎಲ್ಲಂಟಿ?
ಹಾಂ, ನೀನು ಹೆಂಡತಿ ಬಾಜು ಕುಂದಿರ್ತೀನಿ ಒಳಗೆ ಹೋಗಿ.
ಕೊಳ್ಳ ಮೊಸಳಿ ಒಂದು ಇಲ್ಲಿ ಕುರ್ಚಿ ಆಯ್ತೈತ್ ಕುಂದ್ರ.
ಇಲ್ಲಿ ಕುಂದ್ರಂದೆ ನೀ?
ಹ್ಞೂ ಮತ್ತ.
ನಾನು ನೆನಪೇ ನನಗೆ.
ಹ್ಞೂ, ಒಳಗೆ ಹೋಗ್ಬಿಡ ಒಂದೇ ಚಿಲ್ಕ ಹಾಕೊಂಡ್ಬಿಡ್ಬೇಕಲ್ಲ ಹೊರಗೆ ಹೋಗಿ.
ಎಟ್ಟು ಬಿಸಿಲು ಹೋ ಮಾರ್ರೆ.
ಹ್ಞೂ, ಯಾ ಬಿಸಿಲು ಇರ್ತೈತೆ ಮತ್ತೆ ಚಡ್ಡಿ ಹಿಂಗೆ.
ಹ್ಞೂ.
ಹಾಂ.
ಮತ್ತೆ?
ಮತ್ತೇನಿಲ್ಲ, ನೀ ಬರೋದು ಅಪರೂಪ ನಮ್ಮ ಮನೆಗೆ.
ಮನ್ಯಾಗ ಇರ್ತೀರ ಯಾವಾಗಲೂ?
ಮತ್ತು ಹೊರಗದ ಅಡ್ಡಾಡಕ್ಕೆ ಹೋಗಿರ್ತಾನೆ ಮನ್ಯಾಗ ಇರಲ್ಲ.
ನೀವು ಹೊರಗೆ ಹೋದಾಗ ಇನ್ಮೇಲೆ ಫೋನ್ ಹಚ್ಚ ನನಗೆ.
ಎದಕ್ಕೆ?
ನಿನ್ನ ಹೆಂಡತಿ ಬಾಜು ಬಂದು ಕುಂದಿರ್ತೀನಿ.
ಒಳ್ಳೆ ಮೊಸಡಿಗೆ ಒಂದು ಎದಕ್ಕೆ ಬರ್ತಿರ್ಲಿ?
ಅಲ್ಲ, ನೀನು ಸಲ ನೀನು ಬೇಡ, ನಾ ಬರೋದು. ನಿನ್ನ ಹೆಂಡತಿ ಹೋಗ್ಬೇಕನ್ನ ಬೇಡ.
ಬಾ ಮತ್ತ, ನಾ ಇಲ್ದಾರ ಎದಕ್ಕೆ ಬರ್ತೀಯ?
ಮತ್ತು ನೀ ಇಲ್ಲಾರ ಬಂದರೆ ಸ್ವಲ್ಪ ಮಾತಾಡ್ತಂಪ ಬಾಜು ಗೊತ್ತು.
ಮತ್ತೆ ಏನ ಏನ?
ಏನಿಲ್ಲ, ನೀರಪ್ಪ ತಂದು ಕೊಡು, ಬಿಸಿಲಾಗ ಬಂದಿನ ಗೊತ್ತಾಗಲ್ಲ ನನ್ನ ದೋಸ್ತ ಬಂದಾನ ಅಂತೇಳಿ.
ಹ್ಞೂ ತಡಿಯಾಟ ಆಗ ಹೇಳ್ಬೇಕಲ್ಲ ಮತ್ತ.
ಓ ಚಾಪ ಮಾಡಿ ಸ್ವಲ್ಪ.
ಹ್ಞೂ. ಏ ಬೇಬಿ, ನಮ್ಮ ದೋಸ್ತ್ ಬಂದನ್, ಚಾ ಮಾಡ.
ದೋಸ್ತ್ ಬಂದಾನ?
ಹಾಂ.
ನಿಮಗೆ ಚಾ ಮಾಡ್ಕೊಡ್ಲಿ?
ಹ್ಞೂ ಮತ್ತ.
ಹೋತಿಲ್ಲ ಹೊಸ ನನ್ನ ಹಾಟೆ.
ಯಾಕೆ ಬೇಬಿ ಮಾಡ?
ಚಪ್ಪಲ್ ಹೊಡಿತೀನಿ ನೋಡು, ಹೋಲಿಲ್ಲ ಅಂದ್ರ ಹೊರಗೆ ಹೋಗಿ ಕುಡಿ.
ದೋಸ್ತ.
ಹಾಂ.
ಚಾ ಮಾಡಕಂತ ಒಳಗೆ ಹೋಗಿತ್ತಾ?
ಹಾಂ.
ನಾನು ಏನು ತಂದ್ಲ, ಸಕ್ರೆ ಚಾಪುಡಿ ಕಲಿಗಿತ್ತಂತ.
ಸಕ್ಕರೆ ಚಾಪಡಿ ಖಾಲಿ ಐತತ?
ಹ್ಞೂ.
ನನಗೆ ಕೇಳಿಲ್ಲ ದೋಸ್ತ.
ಏನು?
ಅದೇ ನೆಂತಿ ಕಾಲ್ ಮಾಡಿದ್ನಲ್ಲ, ಕೇಳ್ತಾನೆ.
ಕೇಳ್ತಾ?
ಹಾಂ.
ಕಿವಿ ಹೆಚ್ಚಾಗಿ ಬಿಟ್ಟು ಬಿಡು.
ಹಾಂ, ಮತ್ತು ನಿಮ್ಮದು ಪತ್ರ ಸಡ್ಡ ಮಗ, ನೀವು ದೊಡ್ಡ ತಾಜ್ ಮಹಲ್ ಅಣ್ಣ. ಒಳಗೆ ಕೂತ್ ಮಾತಾಡಿದ್ರೆ ಊರು ತುಂಬ ಬಸ್ ಸ್ಟ್ಯಾಂಡ್ ಮಂದಿ ಕೇಳ್ತದೆ. ತಳ ಕುಂದ್ರಲ್ಲಿ.
ಹೌದಾ? ಹ್ಞೂ.
ನಿಂದು ಎದಕ್ಕೆ ಫಸ್ಟ್ ನೈಟ್ ಆಗಿಲ್ಲ ಅಂದ್ರೆ ಈಗ ಗೊತ್ತಾಯ್ತು ನನಗೆ.
ಮತ್ತೇನು ಮಾಡೋದು ದೋಸ್ತ?
ಏನು ಮಾಡೋದು ದೋಸ್ತ? ಅದು ಹೂವು ಕೊಟ್ಟಿನ ಅಲ್ಲಿ ಏನು ಮಾಡಿದೆ?
ಕೊಡ ಅಂತಲೇ ಹರಿದೋಗೋದ್ಲಪ್ಪ.
ಹೌದೇ?
ಹ್ಞೂ.
ಫುಲ್ಲ?
ಫುಲ್ ಅಟ್ಟು ಹರಿದೋದ್ಲ.
ಒಟ್ಟು ಹೊಡೆದೋಗಲ್ಲ?
ಪೂರ ಹರಿದೋಗುದ್ಲ ಅಟ್ಟು.
ಏ ಮಂತ್ರ ಮಾಡ್ಸ್ಕೊಂಬಂದಿದ್ದೀವಿ ಓ ಮಾರಿ, ಅದ್ರಾಗೆಲ್ಲ ಶಕ್ತಿ ಇತ್ತು, ಅದ್ರಾಗೆಲ್ಲ ಎಲ್ಲ ವೇಸ್ಟ್ ಆಯ್ತು ನೋಡಿ ಈಗ ಅದು.
ಹೌದಾ?
ಯಾರಿಗೂ ಮಾಡಿಕೊಡಲ್ಲ ಮಂತ್ರ, ಸುಮ್ಮ ನಾ ಅದನ್ನ ಹೇಳಿ ಅಂತ ಮಾಡಿಕೊಟ್ಟನ.
ಆದ್ರೆ ನಂದು ಹೆಂಡತಿ ಅಟ್ಟು ನೀನ ಹೇಳ್ಬಿಡು.
ಇನ್ನು ಬುದ್ಧಿ ಐತಲ್ಲ. ಆಯ್ತು, ಕರಿ ಕರಿ ಹೇಳ್ತೀನಿ ನಿನ್ನ ಹೆಂಡ್ತಿ ಕರಿ.
ಏ ಬೇಬಿ, ಏ ಬೇಬಿ.
ಬೇಬಿ ಅಂದೆ ಅಂದ್ರ ಮೆಟ್ಟ ಹರತನ ಹೊಡಿತಾಡುಮ್ಮ.
ದೋಸ್ತ, ಏನು ಬೈತಾಳೆ ನಿನ್ನ ಹೆಂಡ್ತಿ?
ಮತ್ತೆ ಹೌದಪ್ಪ, ಬೈತಾವ ಮತ್ತೆ.
ಹಿಂಗೆ?
ಹ್ಞೂ ಮತ್ತ.
ಯಪ್ಪೋ, ಇಂಥ ಹೆಂಡ್ತಿ ಬೇಡಪ್ಪ ಯಾರಿಗೆ. ನೀ ಅದಕ್ಕೆ ತಡ್ಕೊಂಡಿಲ್ಲ ನೀ.
ಮತ್ತೆ ಹೆಂಗಾರ ತಡ್ಕೋದ ನಾನು.
ಅದಕ್ಕೆ ಫಸ್ಟ್ ನೈಟ್ ಆಗಿಲ್ಲ ನಿಂದು.
ಹ್ಞೂ ಮತ್ತ.
ಕಿವಿ ಮುಚ್ಚುವಲ್ಲ ನಿನಗೆ ಸ್ವಲ್ಪ ಒಂದು ಇದು ಒಂದು ಒಂದು ಹೇಳ್ಕೊಡ್ತೀನಿ ಟಿಪ್ಸ್, ಕಿವಿ ಮುಚ್ಚುವ.
ಹೌದಾ?
ಹಾಂ, ಎಡ್ಸಿ ಮನ್ ಹೇಗಾರ ಮಾಡಿ ಒದಸ್ಬೇಕು ನಿಂದ್ರ.
ಹಾಂ.
Baby baby.
ಎಲ್ಲ ನಿನ್ನ ಹೊಸ ಯಾಕೆ ಹೊಡಿತಿರ್ಬೇಕು? ಯಾಕೆ ಹೊಡಿತಿರ್ಬೇಕು? ಯಾಕೆ ಹಾ ಹಾ, ಎಷ್ಟು ಹೇಳೀನಿ, ಎಷ್ಟು ಹೇಳೀನಿ, ಬರೇ ಬೇಬಿ ಬೇಬಿ ಬೇಬಿ.
ಎದಕ್ ಕುಡಿಯತ್ತಿ ಬೇಬಿ? ಅಯ್ಯೋ ಅಯ್ಯೋ, ಎದಕ್ ಕುಡಿಯತ್ತಿ ಬೇಬಿ? ಏ, ನಾ ಏನ್ ಮಾಡೀನಿ ಬೇಬಿ?
ಎಷ್ಟು ಬೇಬಿ ಬೇಬಿ ಅಂತ ಹೋದಿರ್ತಿ?
ಎಲ್ಲನ್ನ ಯಾವಾಗನ್ನ?
ಇನ್ನಂಗೆ ಒಳ್ಳೇದೆಲ್ಲ ನೀನೇ.
ನಾ ಎಲ್ಲೋದ್ರಿ ನೀ ಟಮಟ? ನೀ ಅಂದೇನ?
ಏ ನಾ ಯಾಕನ್ ಲೋಪ?
ಮತ್ ಕಿವಿ ಎದಕ್ ಮುಚ್ಚಿದೆ?
ನೀನು ಎಂತಿ ನಾ ಬೇಬಿ ಕರಿಲೇನ್ರಿ? ಕರಿತೀನಿ ನಾ.
ಇವನೇ ಅದಿರನಲ್ಲಣ್ಣ.
ಹಾಂ, ಇವನೇ.
ಎಷ್ಟು ಹೇಳಿದ್ರು ಕೇಳಲ್ಲ, ಎಷ್ಟು ಹೇಳಿದ್ರು ಕೇಳಲ್ಲ.
ಅಯ್ಯೋ ಯಪ್ಪ, ಯಾಕೆ ದೋಸ್ತ ಬಿಡ್ಸುವ. ಯಪ್ಪ, ಅಯ್ಯೋ, ಬಿಡುವ
ಏ ಬಿಡ್ರಿ, ಹೋಲ್ ಬಿಡ್ರಿ, ಹೋಲ್ ಬಿಡ್ರಿ, ಹೋಲ್ ಬಿಡ್ರಿ.
ಯಪ್ಪ.
ಒಳಗೆ ಚಡ್ಡಿ ಹಾಕಿಲ್ಲ, ಹೋಲ್ ಬಿಡ್ರಿ. ಚಡ್ಡಿರ ಚಡ್ಡಿರ ಹಾಕೋರು ಒಳಗೆ.
ನೀನ ಇಟ್ಟ ಬಿಟ್ಟ ಸಿಗಿಸ್ಕಸುವ. ಅಡ್ಸಿ ಮಾಡ ನಡೆ ಇಟ್ಟ ಬಿಟ್ಟ ನೀನ ಅಂದ್ಯಾನ?
ಏ ನಾ ಏನು, ನಾ ನಿಮ್ಗೆ ಕರೆದೇನ್ರಿ?
ಇಲ್ರಿ.
ಅಂತ ಬ್ರೋ ಹೊಡ್ಸಿದೆ ನೀನ ನಾಲ್ಕು ಹೋದ್ರೆ ನಿನಗ.
ಇನ್ನೊಮ್ಮ ಬೇಬಿ ಅಂದಿ ಜಾಡ್ ಜಾಡ್ಸ್ ಹೊರಗೆ ಹೋಗೋದಿತ್ತೀನಿ ಮಗನ.
ಅಕ್ಕಾರ ಒಂದು ಸ್ವಲ್ಪ ನೀರು ಕೊಡ್ರಲ್ಲ.
ಆಯ್ತಣ್ಣ, ತರ್ತೀನಿ.
ಹಾಂ ರೀ.
ನೋಡ, ನೀ ಕಿವಿ ಮುಚ್ಚುವಂದಿ, ಕಿವಿ ಮುಚ್ಚುವನಿ ಪಡ ಪಡ ನಾಯಿ ಹೊಡ್ದಂಗೆ ಹೊಡೆದ್ ಬಿಟ್ಲು.
ಹೌದಲ್ಲಿಪ್ಪ, ಏ ಕೆಟ್ಟ ಬರಿಕದಾರಪ್ಪ ನೀನು.
ಮತ್ತ
ಏಯ್ ಸರಿ, ಅವ್ರ ಪ್ಯಾಂಟ್ನ ಹೋಗ್ತೇನು, ದೂರ ಕುಂದ್ರು.
ಏನದ?
ಬಾ ಅಂದ್ರೆ ರಾತ್ರಿ ರಾಮ್ ಸನ್ನೆ ಬರಲ್ಲ, ಅಲ್ಲಿ ಪ್ಯಾಲ್ ಹೋಗಿ ಚಿಟಕಾಸ್ ಕೂತಾನ. ಅಣ್ಣ ನೀರು
ಏನು ಜಗ್ನ ತಂದ್ಬಿಟ್ರಲ್ಲ.
ಏನು ಅದು ಲಗ್ನದಾಗ ರೀ ನಮ್ಮದು ಹೋಟೆಲ್ ಇತ್ತು ರೀ, ಅದು ಪಾಂಡೆ ಕೊಡೋದಾಗಿಲ್ಲ, ಇವೇ ಜಗ್ ಕೊಟ್ಟು ಬಿಟ್ರಿ ನಮ್ಮ ಅವಪ್ಪ.
ಹಾಂ ಹೌದ್ರಿ, ಭಾಳ ದೊಡ್ಡ ಮನೆಗಿಂತು.
ಹಾಂ, ಅದು ಅದಾವ ರೀ.
ಹೌದ್ರಿ, ನಾನು ಚಾದ್ರಲ್ಲಿ ಇಡ್ಬೇಕಂತ ಮಾಡೀನಿ ರೀ. ಒಂದೆರಡು ಕೊಟ್ಬಿಟ್ರಿ ಒಯ್ದು ಬಿಡ್ತೀನಿ ನಾನು.
ಓ, ಇವನು ಮುಸುಳಿ ನೋಡಿ ನಮ್ಮ ಅವಪ್ಪ ಕೊಟ್ಟಾರಿ ಅದು.
ಹೌದ್ರಿ, ನೀರು ಎಲ್ಲಿ ಇಲ್ಲೇ ತಂದ್ರೆ ನಿಮ್ಮ ಅಂಗಡಿನೇ ತಂದ್ರಿ?
ಇಲ್ಲ ಇಲ್ರಿ, ನೀರು ಹೋಗಿ ತಂದಾರಿ ಅವ್ರು.
ಹೌದ್ರಿ.
ಹೌದು. ಹ್ಯಾ ಕೂತ ನೋಡಿ ಜುಕುಮಾರ.
ನೀ ಎದಕ್ ಕಿವಿ ಆತಿ ಬೇಬಿ?
ಏಯ್ ಹುಚ್ಚು ನನ್ನ ಹೊಟ್ಟೆ ಹೇಳು.
ಯಪ್ಪ,
ಹಾಂ, ನೀರು ತೊಂಬಂದ್ರ ಒಂದು ಕೊಡ ನೀರು ತರ್ಲ, ಊರ್ ನಾಯಿಗಳೆಲ್ಲ ತಂದು ನೀರು ಕುಡತಿ. ಅದು ನಮ್ಮ ಅವ್ವಪ್ಪ ತಂದಿ ಜಗನಾಗ ಜರ ಅದಲ್ಲ ನಿನಗ.
ಏ ಎದಕ್ ಕುಡಿಯತ್ತೀನಿ?
ಅಕ್ಕ ಏನಾಯ್ತು ರೀ?
ಏನಿಲ್ರಿ ನಿಮಗಿಲ್ರಿ, ನೀವು ಕುಡ್ರಿ ಅಣ್ಣ.
ಅಲ್ಲ ಜಗ್ನಾಗದ ಏನೋ ಭಯ ಆಗತ್ತಲ್ಲ.
ಇಲ್ಲ ಇಲ್ರಿ, ನೀವು ಕುಡ್ರಿ, ನಿಮಗಿಲ್ಲ. ಈ ಕಡೆ ನಾ ಈಗ ಇವನಿಗೆ ಬೈಲಾಗ್ತೇನೆ ರೀ. ಹಾಂ ಏ ಇಲ್ಲ ಇಲ್ರಿ, ಗೊತ್ತಾಗಲ್ಲ ನಿನಗ.
ಹೌದ್ರಿ, ನನಗೆ ಭಯ ಆಗತ್ತ ಅಂತ ಮಾಡಿದೆ.
ಏ ಏನಾತ?
ಇನ್ನೊಮ್ಮೆ ಆ ನಾಯಿಗೆ ಈ ನಾಯಿಗೆ ಮನೆ ಕರ್ಕೊಂಡ್ ಬಂದೆ ಅಂದ್ರೆ ಚಂದ ಆಗಲ್ಲ ನಿನಗ.
ಆತ್ ತಗೋ.
ತೋರಿ, ಆಯ್ತು ತೋರಿ ಹಂಗಾರೆ.
ಹೌದು ನಡಿ ಹೋಗ
ಕುಂದ್ರ ದೋಸ್ತ.
ಯಪ್ಪ ಬಾರ ಮರ.
ನಡಿ. ಇನ್ನೊಮ್ಮೆ ಊರ್ ಮಂದಿ ಕರ್ಕೊಂಡ್ ಬರ್ತಿ? ಹಾ, ಇನ್ನೊಮ್ಮೆ ಕರ್ಕೊಂಡ್ ಬರ್ತಿ?
ಇಲ್ಲ ಬೇಬಿ. ಬೇಬಿ, ಅಯ್ಯೋ, ಏ ತಲೆ ಬೇಬಿ, ಏ ಬೇಬಿ ಹೊಡಿಬೇಡ ಬೇಬಿ. ಅಯ್ಯೋ, ಏ ಬೇಬಿ, ಇನ್ನೊಂದ್ ಕರ್ಕೊಂಡ್ಬರ ಬೇಬಿ.
ಏನ ಮಾಡ್ತಿ? ಇವತ್ತು ರಾತ್ರಿ ಬರ್ತಿಲ್ಲ
ಮಾಡ್ತೀನಿ ಬೇಬಿ, ಹೊಡಿಬೇಡ ಬೇಬಿ.
ಮಾಡ್ಲಿಲ್ಲ ಅಂದ್ರ?
ಏ ಹೊಡಿಬೇಡ ಬೇಬಿ, ಯಾರು ಕರ್ಕೊಂಬರ್ರಿ.